ಹಲೋ ಗೆಳೆಯರೇ, welcome to S S Speech in Kannada channel. ಈ ಒಂದು ವಿಡಿಯೋದಲ್ಲಿ ಗ್ರಂಥಾಲಯಗಳ ಮಹತ್ವ, ಗ್ರಂಥಾಲಯಗಳ ಮಹತ್ವದ ಬಗ್ಗೆ ಪ್ರಬಂಧ ತಿಳಿತೋಣ. ಇಲ್ಲಿ ಪೀಠಿಕೆ, ವಿವರಣೆ, ಉಪಸಂಹಾರ ಅಂತಕ್ಕಂಥದ್ದು ಬರೆದು ಸ್ಪಷ್ಟವಾದ ವ್ಯಾಖ್ಯೆಯೊಂದಿಗೆ ಪೂರ್ಣಗೊಂಡಿರಬೇಕು. ಹಾಗೇನೆ ಅಚ್ಚುಕಟ್ಟಾದ ಅಕ್ಷರಗಳಿದ್ದಾಗ ನಿಮಗೆ ಪೂರ್ಣ ಅಂಕ ಪಡಲಿಕ್ಕೆ ಸಾಧ್ಯ, ರೈಟ್? ಹಾಗಾದ್ರೆ ಈ ಒಂದು ಪೀಠಿಕೆ ಬಗ್ಗೆ ತಿಳಿತಾ ಹೋಗೋಣ. ಆ ರೀತಿಯಾಗಿ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಿಳಿಯಲು ಪ್ರೋತ್ಸಾಹ ತುಂಬಾ ಸಿಗುತ್ತೆ, ಇನ್ನೊಬ್ರಿಗೂ ಶೇರ್ ಮಾಡಿ ನೋಡಿ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ನಿಮಗೆ ಯಾವ ರೀತಿಯ ಪ್ರಬಂಧ ಬೇಕಂತೇಳಿ ಕೌನ್ಸಿಲ್ ಕೌಂಟ್ ಮಾಡಿ, ಆ ರೀತಿಯ ಪ್ರಬಂಧ ತೆಗಿಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಈ ಒಂದು ಮಾಹಿತಿ ತಿಳಿತಾ ಹೋಗೋಣ ಅಂತಕ್ಕಂಥದ್ದು ಐದು ಅಥವಾ ಆರು ಸಾಲುಗಳನ್ನು ನೀವು ಬರಿತಾ ಹೋಗಿ ಮಕ್ಕಳೇ, ಓಕೆನಾ?
ಇಲ್ಲಿ ಪೀಠಿಕೆ ಬನ್ನಿ.
ರೈಟ್. ಇಲ್ಲಿ ನೋಡಿ ತಗೋಣ ಪೀಠಿಕೆ. ಗ್ರಂಥಾಲಯವು ಜ್ಞಾನದ ಭಂಡಾರವಾಗಿದ್ದು ಮಾನವ ಸಮಾಜದ ಭೌತಿಕ, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಪ್ರಗತಿಗೆ ಪ್ರಮುಖ ಕೊಡುಗೆ ನೀಡುತ್ತದೆ. ಇದು ಕೇವಲ ಪುಸ್ತಕಗಳ ಸಂಗ್ರಹವಷ್ಟೇ ಅಲ್ಲ, ಆಲೋಚನೆಗಳು, ಸಂಶೋಧನೆ ಮತ್ತು ಸೃಜನಶೀಲತೆಯ ಕೇಂದ್ರವಾಗಿದೆ. ಗ್ರಂಥಾಲಯಗಳು ವಿದ್ಯಾರ್ಥಿಗಳಿಗೆ, ಸಂಶೋಧಕರಿಗೆ, ಶಿಕ್ಷಕರಿಗೆ ಮತ್ತು ಸಾಮಾನ್ಯ ಜನರಿಗೆ ಜ್ಞಾನವನ್ನು ಸುಲಭವಾಗಿ ಒದಗಿಸುವ ಸೇತುವೆಯಾಗಿವೆ ಅಂತಕ್ಕಂಥದ್ದನ್ನ ಇಲ್ಲಿ ಪೀಠಿಕೆಯಲ್ಲಿ ಬರಿತಾ ಹೋಗಿ ಮಕ್ಕಳೇ. ಆ ನಂತರ ವಿವರಣೆ ಅಥವಾ ವಿಷಯ ವಿವರಣೆ ಅಂತ ಬರೆದ್ರು ಓಕೆನೆ, ಯಾವುದು ಬರೆದು ಓಕೆನೆ, ರೈಟ್? ಹಾಗೆ ಇಲ್ಲಿ ಒಂದೊಂದಾಗಿ ಪಾಯಿಂಟ್ಸ್ ತಿಳಿತಾ ಹೋಗೋಣವಾ. ಇಲ್ಲಿ ನೋಡಿ ಮಕ್ಕಳೇ, ಇದರಲ್ಲಿ ನಾನು ಸಬ್ ಪಾಯಿಂಟ್ಸ್ ತಿಳಿಸ್ತಾ ಹೋಗ್ತೇನೆ. ಆ ಟೈಟಲ್ ನೆನ್ಪಿಟ್ರೆ ಆ ವಿವರಣೆ ನೀವು ಸ್ವಂತವಾಗಿ ಬರೆದ್ರು ಓಕೆನೆ, ಓಕೆನಾ? ಇಲ್ಲಿ ನೋಡಿ, ವಿವರಣೆ ಅಂತಕ್ಕಂಥ ಬರ್ದು, ಗ್ರಂಥಾಲಯಗಳು ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತವೆ. ಇವು ಇವುಗಳ ಪ್ರಾಮುಖ್ಯತೆ ಕೆಳಗಿನಂತೆ ವಿವರಿಸಬಹುದು. ಜ್ಞಾನದ ಭಂಡಾರ, ಇದು ಗ್ರಂಥಾಲಯ ಅಂತಕ್ಕಂಥದ್ದು ಜ್ಞಾನದ ಭಂಡಾರ ಇದ್ದಂಗೆ. ಇಲ್ಲಿ ಸಬ್ ಪಾಯಿಂಟ್ಸ್ ಬರಿತಾ ಹೋಗ್ತೇನೆ ನೋಡಿ. ಗ್ರಂಥಾಲಯಗಳು ಪುಸ್ತಕಗಳು, ನಿಯತಕಾಲಿಕೆಗಳು, ಸಂಶೋಧನಾ ಲೇಖನಗಳು ಮತ್ತು ಇತರ ಜ್ಞಾನ ಸಂಪನ್ಮೂಲಗಳನ್ನು ಒಳಗೊಂಡಿರುತ್ತವೆ. ಯಾವುದು? ಗ್ರಂಥಾಲಯ ಅಂತಕ್ಕಂಥದ್ದು. ಆ ನಂತರ ವಿಜ್ಞಾನ, ಸಾಹಿತ್ಯ, ಇತಿಹಾಸ, ಕಲೆ ಮತ್ತು ತಂತ್ರಜ್ಞಾನದಂತಹ ವಿವಿಧ ವಿಷಯಗಳಿಗೆ ಸಂಬಂಧಿಸಿದ ಮಾಹಿತಿಯನ್ನು ಒದಗಿಸುತ್ತವೆ ಈ ಒಂದು ಗ್ರಂಥಾಲಯ ಅಂತಕ್ಕಂಥದ್ದು. ಅದ ನಂತರ ಶಿಕ್ಷಣದ ಉತ್ತೇಜ ಅಂತಕ್ಕಂಥದ್ದು ಎರಡನೇ ಒಂದು ಸ ಟೈಟಲ್. ಓಕೆ, ಏನಿದೆ ಇದರಲ್ಲಿ ಅಂದ್ರೆ ವಿದ್ಯಾರ್ಥಿಗಳಿಗೆ ಅಧ್ಯಯನಕ್ಕೆ ಅಗತ್ಯವಾದ ಸಂಪನ್ಮೂಲಗಳನ್ನು ಒದಗಿಸುವ ಮೂಲಕ ಗ್ರಂಥಾಲಯಗಳು ಶೈಕ್ಷಣಿಕ ಪ್ರಗತಿಗೆ ಸಹಾಯ ಮಾಡುತ್ತದೆ. ಓಕೆನಾ? ಅದ ನಂತರ ಇಲ್ಲಿ ನೋಡಿ ಮಕ್ಕಳೇ, ಗ್ರಾಮೀಣ ಪ್ರದೇಶಗಳಲ್ಲಿ ಸಾರ್ವಜನಿಕ ಗ್ರಂಥಾಲಯಗಳು ಕಡಿಮೆ ಸೌಲಭ್ಯ ಹೊಂದಿರುವವರಿಗೆ ಜ್ಞಾನದ ಕಿಟಕಿಯಾಗಿವೆ ಅಂತಕ್ಕಂಥದ್ದು ನಾವು ನೋಡ್ಬೋದು. ಓಕೆ, ಅದಾದ ನಂತರ ಇಲ್ಲಿ ಮೂರನೇ ಪಾಯಿಂಟ್ ಇದೆ, ಟೈಟಲ್ ಇದೆ, ಸಂಶೋಧನೆ ಮತ್ತು ಸೃಜನಶೀಲತೆ ಅಂತಕ್ಕಂಥದ್ದು. ಸಂಶೋಧಕರು ಮತ್ತು ವಿದ್ವಾಂಸರಿಗೆ ಗ್ರಂಥಾಲಯಗಳು ಅಪರಿಮಿತ ಮಾಹಿತಿಯನ್ನು ಒದಗಿಸುತ್ತವೆ. ಇದರಿಂದ ಹೊಸ ಆವಿಷ್ಕಾರಗಳು ಮತ್ತು ಸಂಶೋಧನೆಗಳು ಸಾಧ್ಯವಾಗುತ್ತವೆ.
ಲೇಖಕರ, ಕವಿಗಳು ಮತ್ತು ಕಲಾವಿದರಿಗೆ ಸ್ಫೂರ್ತಿಯ ಮೂಲವಾಗಿಯೇ ಈ ಗ್ರಂಥಾಲಯ ಅಂತಕ್ಕಂಥದ್ದು ನೋಡ್ಬೋದು. ಅದ ನಂತರ ಇಲ್ಲಿ ನಾಲ್ಕನೇ ಪಾಯಿಂಟ್ ನೋಡಿ ಮಕ್ಕಳೇ. ಇಲ್ಲಿ ನೋಡಿ ಮಕ್ಕಳೇ, ನಾಲ್ಕನೇ ಪಾಯಿಂಟ್ ಡಿಜಿಟಲ್ ಗ್ರಂಥಾಲಯಗಳ ಏರಿಕೆ. ಓಕೆನಾ? ಇತ್ತಿಂದ ಆಧುನಿಕ ತಂತ್ರಜ್ಞಾನದೊಳಗೆ ಇಲ್ಲಿ ನೋಡಿದರೆ ಆಧುನಿಕ ತಂತ್ರಜ್ಞಾನದೊಂದಿಗೆ ಡಿಜಿಟಲ್ ಗ್ರಂಥಾಲಯಗಳು ಈ ಪುಸ್ತಕಗಳು, ಆನ್ಲೈನ್ ಜರ್ನಲ್ಗಳು ಮತ್ತು ಡಾಟಾಬೇಸ್ಗಳ ಮೂಲಕ ಜ್ಞಾನವನ್ನು ಜಗತ್ತಿನಾದ್ಯಂತ ಲಭ್ಯವಾಗಿವೆ ಅಂತಕ್ಕಂಥದ್ದು ನೋಡ್ಬೋದು. ಓಕೆ, ಇಲ್ಲಿ ಲಭ್ಯವಾಗಿಸಿವೆ ಅಂತ ನೋಡ್ಬೋದು. ಅದಾನಂತರ ಇಂತಹ ಗ್ರಂಥಾಲಯಗಳು ದೂರದ ಓದುಗರಿಗೂ ಸುಲಭವಾಗಿ ಪ್ರದೇಶವನ್ನು ಒದಗಿಸುತ್ತವೆ. ಓಕೆನಾ? ಇಲ್ಲಿ ದೂರ ಇರ್ತಕ್ಕಂಥವ್ರು ಕೂಡ ಇದು ಸುಲಭವಾಗಿ ಇದು ಈ ಸ ಈ ಪುಸ್ತಕಗಳಂತಕ್ಕಂಥದ್ದು ಡಿಜಿಟಲ್ ಗ್ರಂಥಾಲಯ ಅಂತಂಥದ್ದು ಎಷ್ಟು ದೂರ ಇದ್ರು ನಾವು ಈಸಿಯಾಗಿ ಓದ್ಬೋದು ಅಂತಕ್ಕಂಥ ನೋಡ್ಬೋದು. ಓಕೆ, ಸಾಮಾಜಿಕ ಸಮಾನತೆ. ಗ್ರಂಥಾಲಯಗಳು ಎಲ್ಲರಿಗೂ ಉಚಿತವಾಗಿ ಅಥವಾ ಕಡಿಮೆ ವೆಚ್ಚದಲ್ಲಿ ಜ್ಞಾನವನ್ನು ಒದಗಿಸುವ ಮೂಲಕ ಶಿಕ್ಷಣದ ಅಸಮಾನತೆಯನ್ನು ಕಡಿಮೆ ಮಾಡುತ್ತವೆ ಅಂತಕ್ಕಂಥದ್ದು. ಓಕೆನಾ? ಸಮಾಜದ ಎಲ್ಲಾ ವರ್ಗದ ಜನರಿಗೆ ಸಮಾನ ಅವಕಾಶವನ್ನು ನೀಡುತ್ತದೆ ಈ ಗ್ರಂಥಾಲಯ ಅಂತಕ್ಕಂಥದ್ದು. ಓಕೆನಾ ಮಕ್ಕಳೇ? ಇಲ್ಲಿ ಸಾಮಾಜಿಕ ಸಮಾನತೆ ಒದಗಿಸ್ತದೆ ಇದು. ಅದಾನಂತರ ಸಾಂಸ್ಕೃತಿಕ ಸಂರಕ್ಷಣೆ ಅಂತಕ್ಕಂಥದ್ದು. ಪ್ರಾಚೀನ ಪ್ರಾಚೀನ ಪಾಂಡುಲಿಪಿಗಳು, ಐತಿಹಾಸಿಕ ದಾಖಲೆಗಳು ಮತ್ತು ಸ್ಥಳೀಯ ಸಾಹಿತ್ಯವನ್ನು ಸಂರಕ್ಷಿಸುವ ಮೂಲಕ ಗ್ರಂಥಾಲಯಗಳು ಸಾಂಸ್ಕೃತಿಕ ಪರಂಪರೆಯನ್ನು ಉಳಿಸುತ್ತವೆ ಅಂತಕ್ಕಂಥದ್ದು. ಓಕೆನಾ ಮಕ್ಕಳೇ? ಈ ಎಲ್ಲ ಸಬ್ ಪಾಯಿಂಟ್ಗಳನ್ನ ಬಿಟ್ಟು ಪಾಯಿಂಟ್ಗಳನ್ನು ನೀವು ಬರೆದ್ರೆ ಸಾಕು, ಪೂರ್ಣವಾಗಿ ಅಂಕ ಪಡಿತಾರೆ. ಅದೇ ರೀತಿ ಕೊನೆಗೆ ನಾವೇನ್ ಮಾಡ್ಬೇಕಂದ್ರೆ ಉಪಸಂಹಾರ, ನಿಮ್ಮದಾಗಿರ್ತಕ್ಕಂಥ ಅಭಿಪ್ರಾಯವನ್ನ ಇಲ್ಲಿ ಉಪಸಂಹಾರದಲ್ಲಿ ಬರೀಬೇಕಾಗತ್ತೆ. ಓಕೆನಾ? ಗ್ರಂಥಾಲಯಗಳು ಜ್ಞಾನದ ದೀಪ ಸ್ತಂಭಗಳಾಗಿದ್ದು ಸಮಾಜದ ಶೈಕ್ಷಣಿಕ, ಸಾಂಸ್ಕೃತಿಕ ಮತ್ತು ಭೌತಿಕ ಬೆಳವಣಿಗೆಗೆ ಅತ್ಯಗತ್ಯವಾಗಿವೆ. ಗ್ರಂಥಾಲಯಗಳನ್ನು ಬೆಂಬಲಿಸುವ ಮತ್ತು ಬಳಸಿಕೊಳ್ಳುವ ಮೂಲಕ ನಾವೆಲ್ಲರೂ ಜ್ಞಾನ ಸಮಾಜವನ್ನು ನಿರ್ಮಿಸಲು ಕೊಡುಗೆ ನೀಡಬೇಕು. ಗ್ರಂಥಾಲಯವು ಕೇವಲ ಕಟ್ಟಡವಲ್ಲ, ಜ್ಞಾನದ ಹೃದಯ ಬಡಿತವಾಗಿದೆ ಅಂತಕ್ಕಂಥದ್ದು ಇಲ್ಲಿ ನಾನು ತಿಳಿಸ್ತಾ ಹೋಗಿದ್ದೀನಿ. ಓಕೆನಾ? ಹಾಗಾದ್ರೆ ಈ ಒಂದು ಮಾಹಿತಿ ಅಂತ ನಿಮಗೆ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಯಾವ ಒಂದು ರೀತಿಯ ಪ್ರಬಂಧ ಬೇಕಂತ ಹೇಳಿ ಕಾನ್ಸ್ಟಲ್ ಕಾಮೆಂಟ್ ಮಾಡಿ, ಆ ಒಂದು ವಿಷಯದ ಬಗ್ಗೆ ಪ್ರಬಂಧ ತೆಗಿಲ ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.